ಇನ್ನು ಗೋಕರ್ಣದಲ್ಲಿ ಸಮುದ್ರದ ಸುಳಿಗೆ ಸಿಲುಕಿ ಅಪಾಯದಲ್ಲಿದ್ದ ಪ್ರವಾಸಿಗರನ್ನ ಸ್ಥಳೀಯರು ಮತ್ತು ಹೋಟೆಲ್ ಕೆಲಸಗಾರರು ರಕ್ಷಿಸಿದ ಘಟನೆ ಇಲ್ಲಿನ ಕರಿಯಪ್ಪನ ಕಟ್ಟೆ ಬಳಿ ಕಡಲ ತೀರದಲ್ಲಿ ಶನಿವಾರ ನಡೆದಿದೆ. ಬೆಂಗಳೂರು ಮೂಲದ ನಾಲ್ವರು ಗೋಕರ್ಣಕ್ಕೆ ಪ್ರವಾಸಕ್ಕೆ ಬಂದಿದ್ದು, ಇದರಲ್ಲಿ ಇಬ್ಬರು ಆಟವಾಡುತ್ತಾ ನೀರಿನಲ್ಲಿ ಮುಂದೆ ಹೋಗಿದ್ರು. ಆ ವೇಳೆ ಅಪಾಯದಲ್ಲಿ ಸಿಲುಕಿದ್ದಾರೆ. ಇದನ್ನ ಕಂಡ ಸ್ಥಳೀಯರು ಮತ್ತು ಹೋಟೆಲ್ ಕೆಲಸಗಾರರು ತಕ್ಷಣ ಆಗಮಿಸಿ ರಕ್ಷಣೆ ಮಾಡಿದ್ದಾರೆ. ಈ ಪ್ರದೇಶದ 2 ಕಿಲೋಮೀಟರ್ ದೂರದಲ್ಲಿ ಕರ್ತವ್ಯದಲ್ಲಿರುವ ಜೀವರಕ್ಷಕ ಸಿಬ್ಬಂದಿ ಸಹ ಕೂಡಲೇ ಸ್ಥಳಕ್ಕೆ ಬಂದು ಸಹಕರಿಸಿದ್ದಾರೆ. ಈ ಭಾಗದಲ್ಲಿ ಜೀವರಕ್ಷಕ ಸಿಬ್ಬಂದಿ ಯಾರೂ ಇರದ ಕಾರಣ ಹೋಟೆಲ್ ರೆಸಾರ್ಟ್ ಮಾಲೀಕರು ಎಷ್ಟೇ ತಿಳಿ ಹೇಳಿದ್ರೂ ನಿರ್ಭಯವಾಗಿ ಪ್ರವಾಸಿಗರು ನೀರಿಗಿಳಿದು ಅಪಾಯಕ್ಕೆ ಒಳಗಾಗುತ್ತಿದ್ದಾರೆ. ಅಂಕೋಲ ತಾಲೂಕಿನಲ್ಲಿ ಸುರಿಯುತ್ತಿರುವ ಅಕಾಲಿಕ ಮಳೆ ರೈತರ ಬದುಕನ್ನ ಮೂರಬಟ್ಟೆಯಾಗಿಸಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ತಾಲೂಕಿನ 21 ಗ್ರಾಮ ಪಂಚಾಯತ್ಗಳಲ್ಲಿಯೂ ಸಮಸ್ಯೆಗಳಾಗಿದ್ದು, ಬದುಕು ಕಟ್ಟಿಕೊಳ್ಳೋದು ಹೇಗೆ ಎಂದು ಕೃಷಿಕ ಚಿಂತಿಸುವಂತಾಗಿದೆ. ಅಂಕೋಲ ತಾಲೂಕಿನ ಅಗಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೆಳೆ ಸಂಪೂರ್ಣ ಹಾನಿಯಾಗಿದ್ದು, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಬೆಳೆ ಹಾನಿಯಾದ ಪ್ರದೇಶಗಳಿಗೆ ಭೇಟಿ ನೀಡಿ ರೈತರ ಅಹವಾಲು ಆಲಿಸಿದರು. ಸಂಬಂಧಿಸಿದ ಇಲಾಖೆ ಮತ್ತು ಜನಪ್ರತಿನಿಧಿಗಳಿಗೆ ತಿಳಿಸಿ ಸರ್ಕಾರದ ಪ್ರಯೋಜನ ದೊರೆಯಲು ಪ್ರಯತ್ನಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಗದ್ದೆಯಲ್ಲಿರುವ ಭತ್ತದ ಗೊಣಬೆಗಳಲ್ಲಿ ಒಳಗೊಳಗೆ ನೀರು ಮಿಶ್ರಿತವಾಗಿರುವುದರಿಂದ ಸಸಿಗಳು ಹುಟ್ಟಲಾರಂಭಿಸಿವೆ. ಇದರಿಂದ ಕೃಷಿಕರು ಕಣ್ಣೀರು ಇಡ್ತಿದ್ದಾರೆ. ಕೃಷಿ ಭೂಮಿ ಮತ್ತು ಭತ್ತದ ಗೊಣಬೆಗಳು ಸಂಪೂರ್ಣ ಹಾಳಾಗಿದ್ದು, ಸರ್ಕಾರ ರೈತರಿಗೆ ಪರಿಹಾರ ನೀಡುವಂತಾಗಬೇಕೆಂದು ಅಡ್ಲೂರು ಶಂಕರಗೌಡ ಅಭಿಪ್ರಾಯಪಟ್ಟಿದ್ದಾರೆ. ಕಳೆದ ಆಗಸ್ಟ್ನಲ್ಲಿ ಗಂಗಾವಳಿ ನದಿಗೆ ಬಂದ ನೆರೆಯಿಂದ ತೊಂದರೆ ಜೊತೆಗೆ ಸಂಕಷ್ಟ ಎದುರಿಸಿದ್ದರು. ಈಗ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದ ರೈತ ಮತ್ತೆ ಕಣ್ಣೀರಿಡುವಂತಾಗಿದೆ. ಭತ್ತದ ಪೈರು ನೀರಿಗಾಹುತಿಯಾಗಿದೆ. ಮೇವು ಕೊಳೆತು ನಾರ್ತಿದೆ. ಹಸಿವಿಗೆ ಆಹಾರ ತರೋದು ಹೇಗೆ ಎಂದು ರೈತ ಚಿಂತಿಸುವಂತಾಗಿದೆ. ಈ ಸಂದರ್ಭದಲ್ಲಿ karavali munjavu digital ಜೊತೆ ಅಗಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಮಾತನಾಡಿ, ಇಂತಹ ಕೆಟ್ಟ ಪರಿಸ್ಥಿತಿಯನ್ನ ನೋಡಿರಲಿಲ್ಲ. ಸರ್ಕಾರ ರೈತರ ನೆರವಿಗೆ ಬರಲಿ ಎಂದು ಅಭಿಪ್ರಾಯಿಸಿದ್ದಾರೆ.
ನಮ್ಮ ಜಮೀನು ಅದು 143 ಸರ್ವೆ ನಂಬರ್ ಅಡ್ಲೂರು ಗ್ರಾಮದ. ಇದ್ರಲ್ಲಿ ಗದ್ದೆಯಲ್ಲಿ ಬೆಳೆದಂತ ಇದು ಗದ್ದೆ ಕೊಯ್ದಾದ್ಮೇಲೆ ಸತತ ಒಂದು ದಿವಸ ಮಳೆ ಆಗಿ ಆ ಮಳೆಗಂತ ಕಪ್ಪಾಗಿ ದನಗಳು ಹುಲ್ಲು ತಿನ್ಲಿಕ್ಕಿಲ್ಲ, ಆ ರೀತಿಯಾಗಿದೆ. ಮತ್ತೆ ಭತ್ತನೂ ಹೌದು, ಹುಲ್ಲು ಹದ್ದೋಗ್ಬಿಟ್ಟಿದೆ.
ಭತ್ತನೂ ಮತ್ತೆ ತಿನ್ನುದಿಲ್ಲ.
ಈಗ ಮಳೆ ಬಡಿಯುವ ಅಂತ ಹೇಳಂದ್ರೆ ಬಿಸಿಲೇ ಬರ್ತಾ ಇಲ್ಲ, ಸಂಪೂರ್ಣ ಇದಾಗಿಬಿಟ್ಟಿದೆ.
ಬಡು ಬಡು ಬಡ್ದೂರು ಹುಲ್ಲು ಬರೋದಿಲ್ಲ.
ಎರಡು ಇದು ಹೌದು ಹೌದು ಹೌದು, ಈ ರೀತಿ ಹಿಂಗೆ ಹಸಿ ಹಸಿ ಆಗಿಬಿಟ್ಟಿದೆ ಇದು.
ಇದು ಇದೆ ಬಡ ಹೋಯ್ತಿದೆ, ಬಡ ಹೋಗಿದೆ ಇದೆ.
ಅದಕ್ಕೆ ನಾವು ಕೆಲಸ ಮಾಡಿದ್ದೇವೆ ಅಂತ ಹೇಳ್ಕೊಂಡು ವರ್ಷದ ಮಾಡಿದ್ದೆ ಬಿಟ್ರೆ ಆ ಫಲ ಸಿಗ್ಲಿಲ್ಲ ನಮ್ಗೆ.
ಯಾಕ
ಇಲ್ಲಿ ನೋಡಿ, ನಿಮಗೂ ಗ್ರಾಮ ಪಂಚಾಯತಿಯವರಿಗೂ ಕಾಣ್ತದೆ. ಈ ಬೆಳೆ ಏನು ಬಂದು ಮೊದಲಿನ ಈ ಪೂರ ಹೋದಾಗ ಅದಕ್ಕೆ ಮರುಕಳೆ ಬಂದು ಸರ್ವನಾಶಕ್ಕೆ ಹೋಗಿದೆ. ಆದ್ರಿಂದ ನಿಮ್ಮ ಸರ್ಕಾರದಿಂದ, ಗ್ರಾಮ ಪಂಚಾಯತಿ ವತಿಯಿಂದ ಸರ್ಕಾರದಿಂದ ನಮ್ಗೇನು ಪರಿಹಾರ ಸಹಾಯ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು.
ಈಗ ನಾವೇನ್ ಮಾಡ್ತೇವೆ, ನೀವು ನಾವು ನೋಡೇವೆ, ಇದೇನು ಪ್ರಸ್ತಾವನ ಕಳಿಸ್ತೇವೆ.
ಅದ್ರ ಹೌದು,
ನಿಮ್ಗೇನು ಪರಿಹಾರ ಬರಬೇಕು ಆ ಸರ್ಕಾರದಿಂದ ಮಾಡೋದು ಪ್ರಯತ್ನ ನಾವು ಮಾಡ್ತೇವೆ ಗ್ರಾಮ ಬೇಕಾದ ಒಟ್ಟು ಎಲ್ಲ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಅದೇ ಅದೇ ಅಷ್ಟೇ ಮಾಡಿದ್ರೆ ಸಾಕು ನೀವು.
ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ನಡೆಸುವ ಸಹ ಸರ್ವೇಕ್ಷಣಾ 2021ರ ಸ್ವಚ್ಛ ನಗರಗಳ ಪಟ್ಟಿಯಲ್ಲಿ ಕುಮಟಾ ಪುರಸಭೆ ಕೂಡ ಸೇರ್ಪಡೆಗೊಂಡಿದ್ದು, ಶನಿವಾರ ದೆಹಲಿಯ ವಿಜ್ಞಾನ ಭವನದಲ್ಲಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಪ್ರಶಸ್ತಿ ಪ್ರದಾನ ಮಾಡಿದರು. ಇದು 6ನೇ ಆವೃತ್ತಿಯ ಸ್ವಚ್ಛ ಸರ್ವೇಕ್ಷಣಾ ವರದಿಯಾಗಿದ್ದು, ಕಸಮುಕ್ತ ನಗರಗಳಿಗೆ ಸ್ಟಾರ್ ರೇಟಿಂಗ್ ನೀಡಲಾಗುತ್ತದೆ. ಈ ವರ್ಷ 4320 ನಗರಗಳನ್ನು ಸಮೀಕ್ಷೆ ಮಾಡಲಾಗಿದೆ. 2016ರಲ್ಲಿ ಈ ಸಮೀಕ್ಷೆ ಆರಂಭವಾದಾಗ 73 ನಗರಗಳಲ್ಲಿ ಸಮೀಕ್ಷೆ ನಡೆಸಲಾಗಿತ್ತು. ಈ ವರ್ಷ 5 ಕೋಟಿಗೂ ಅಧಿಕ ಜನರು ಫೀಡ್ಬ್ಯಾಕ್ ನೀಡಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ. ರಾಜ್ಯದ 8 ನಗರಗಳು ವಿವಿಧ ಭಾಗಗಳಲ್ಲಿ ಸ್ವಚ್ಛ ನಗರ ಪ್ರಶಸ್ತಿ ಪಡೆದುಕೊಂಡಿದ್ದು, ಇದರಲ್ಲಿ ಕುಮಟಾ ಕೂಡ ಸೇರ್ಪಡೆಯಾಗಿರುವುದು ಹೆಗ್ಗಳಿಕೆ ಎನಿಸಿದೆ. ಕುಮಟಾ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ಎಂಕೆ ಹಾಗೂ ಅಧ್ಯಕ್ಷರಾದ ಮೋಹಿನಿ ಗೌಡ ಅವರು ಪ್ರಶಸ್ತಿ ಸ್ವೀಕರಿಸಿದರು. ವಿಠಲ್ ತಡಸ್ಲೂರ್, ಜೂನಿಯರ್ ಪ್ರೋಗ್ರಾಮರ್ ಗೋವಿಂದ್ ಆಚಾರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇವರೊಂದಿಗೆ ಪುರಸಭೆ ಸದಸ್ಯರಾದ ಸಂತೋಷ್ ನಾಯ್ಕ್, ಮಹೇಶ್ ನಾಯ್ಕ್, ಶೈಲಾಗೌಡ, ಪಲ್ಲವಿ ಮಡಿವಾಳ್ ಹಾಜರಿದ್ದರು. ರಾಜ್ಯದಿಂದಲೂ ಸ್ವಚ್ಛ ಭಾರತ್ ಸಮೀಕ್ಷೆಗೆ ಕೊಡಲ್ಪಡುವ ಪ್ರಶಸ್ತಿಗೆ ಕುಮಟಾ ಪುರಸಭೆ ಆಯ್ಕೆಗೊಂಡಿದ್ದು ವಿಶೇಷವಾಗಿದೆ. ಕಳೆದ 4 ವರ್ಷಗಳಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಾಲಿ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ಎಂಕೆ ಹಾಗೂ ಅವರ ಸಿಬ್ಬಂದಿ ವರ್ಗ ಪೌರಕಾರ್ಮಿಕರ ಬಗ್ಗೆ ಮತ್ತು ಈ ಹಿಂದೆ ಕರ್ತವ್ಯ ನಿರ್ವಹಿಸಿದ್ದ ಪರಿಸರ ಅಭಿಯಂತರರಾದ ಮಹೇಂದ್ರ ಎಂವಿ ಇವರುಗಳ ಬಗ್ಗೆ ಪಟ್ಟಣ ವ್ಯಾಪ್ತಿಯ ಸಾರ್ವಜನಿಕರು ಹೆಮ್ಮೆ ಪಡುವಂತಾಗಿದೆ. ಪಟ್ಟಣದಲ್ಲಿ ಹಸಿ ಕಸ ಮತ್ತು ಒಣಕಸಗಳ ಸಂಗ್ರಹ ಪುರಸಭೆ ವತಿಯಿಂದ ಪ್ರತಿದಿನ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಪ್ರತಿಯೊಂದು ವಾರ್ಡ್ಗಳ ಮನೆ ಮನೆಗೆ ತೆರಳಿ ಸಂಗ್ರಹದ ಜೊತೆಗೆ ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಹೆಗಡೆ ಸರ್ಕಲ್ ಬಳಿ ಕಸ ವಿಲೇವಾರಿ ಘಟಕವನ್ನ ನಿರ್ಮಿಸಿ ಪ್ರತಿದಿನ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡಲಾಗ್ತಿದೆ. ಜೊತೆಗೆ ಬಯಲು ಶೌಚ ಮುಕ್ತ ಪಟ್ಟಣವನ್ನಾಗಿ ಮಾಡುವಲ್ಲಿ ಪುರಸಭೆ ಪ್ರಮುಖ ಪಾತ್ರ ವಹಿಸಿದೆ. ಈ ಬಗ್ಗೆ ಮಾತನಾಡಿರುವ ಶಾಸಕ ದಿನಕರ್ ಶೆಟ್ಟಿ, ಕುಮಟಾ ಪುರಸಭೆಗೆ ನನ್ನ ಅವಧಿಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಬಂದಿದ್ದು ಸಂತಸದ ಸಂಗತಿಯಾಗಿದೆ. ಸಾರ್ವಜನಿಕರು ಇನ್ನು ಮುಂದೆಯೂ ಕೂಡ ಸ್ವಚ್ಛತೆಗೆ ಪುರಸಭೆಯೊಂದಿಗೆ ಕೈ ಜೋಡಿಸಬೇಕು. ಪುರಸಭೆ ಎಲ್ಲ ಸಿಬ್ಬಂದಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಅಭಿನಂದನೆಗೆ ಅರ್ಹರಾಗಿದ್ದಾರೆ ಎಂದಿದ್ದಾರೆ. ನವೆಂಬರ್ 29 ಹಾಗೂ 30ರಂದು ನಡೆಯಬೇಕಿದ್ದ ನಾಮಧಾರಿ ದಹಿಂಕಾಲ ಉತ್ಸವವನ್ನು ಅಕಾಲಿಕ ಮಳೆಯ ಕಾರಣದಿಂದ ಮುಂದೂಡಲಾಗಿದ್ದು, ಡಿಸೆಂಬರ್ 29 ಹಾಗೂ 30ರಂದು ದಹಿಂಕಾಲ ಉತ್ಸವ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ದಹಿಂಕಾಲ ಉತ್ಸವ ಸಮಿತಿಯ ಅಧ್ಯಕ್ಷ ಜಟ್ಟಿ ನಾಯ್ಕ್ ತಿಳಿಸಿದರು.
ದಹಿಕಾಲ ಉತ್ಸವ ಸಮಿತಿಯು ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿ, ವಾಯುಭಾರ ಕುಸಿತದಿಂದಾಗಿ ಅಕಾಲಿಕ ಮಳೆಯಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಕಾರ್ತಿಕೋತ್ಸವವನ್ನ ಸಹ ಮುಂದೂಡಲ್ಪಟ್ಟಿದ್ದರಿಂದ ದಹಿಂಕಾಲ ಉತ್ಸವವನ್ನ ಸಹ ಮುಂದೂಡಲಾಗಿದೆ. ಡಿಸೆಂಬರ್ 29 ಹಾಗೂ 30ರಂದು ನಡೆಯಲಿರುವ ದಹಿಂಕಾಲ ಉತ್ಸವವನ್ನ ಇನ್ನೂ ವೈಭವಯುತವಾಗಿ ಆಚರಿಸಲಾಗುವುದು. ಸಾರ್ವಜನಿಕರು ಸಹಕರಿಸಬೇಕೆಂದು ವಿನಂತಿಸಿದರು.
ಕೆಲವೊಂದು ಕಾರಣದಿಂದ, ಅಂದರೆ ವಾಯುಭಾರ ಕುಸಿತ, ಮಳೆ ಒಂದು ಅಭಾವದಿಂದ ಕಾರ್ಯಕ್ರಮ ಹಿಂದಾಕೋದ್ರಿಂದ ನಮ್ಮ ಉತ್ಸವ ಕೂಡ ಬಹಳಷ್ಟು ತೊಂದರೆ ಆಯಿತು ನಮ್ಗೆ. ಆದರೂ ಕೂಡ ಉಪಾಯ ಇಲ್ಲ. ಆ ದೇವರ ಕೆಲಸವನ್ನ ಎಲ್ಲರೂ ಸರ್ವಾಂಗದಿಂದ ಸ್ವೀಕರಿಸಿ ಆ ಕೆಲಸನ ಯಾವ ರೀತಿ ನೆರವೇರಿಸಿಕೊಂಡು ಸುಧಾರಿಸ್ಕೊಂಡು ಹೋಗಬೇಕಾಗಿದೆ. ದಯವಿಟ್ಟು ಈ ಸಮಾಜದ ಒಂದು ಉತ್ಸವಕ್ಕೆ ಯಾವುದೋ ಅಡ್ಡಿ ಆಟ ನಡೆದ ಹಾಗೆ ಮುಂದಿನ ಡಿಸೆಂಬರ್ 29 ಮತ್ತು 30ರಂದು.
ಈ ಸಂದರ್ಭದಲ್ಲಿ ನಾಮಧಾರಿ ಒಕ್ಕೂಟದ ಅಧ್ಯಕ್ಷ ಎಂಪಿ ನಾಯ್ಕ್, ಉಪಾಧ್ಯಕ್ಷರಾದ ಮಂಜುನಾಥ್ ನಾಯ್ಕ್, ಸಿಮೆಂಟ್ ಪ್ರಕಾಶ್, ಕಾರ್ಯದರ್ಶಿ ಮಂಜುನಾಥ್ ನಾಯ್ಕ್, ಪ್ರಮುಖರಾದ ಸುರೇಶ್ ನಾಯ್ಕ್, ಸಂತೋಷ್ ನಾಯ್ಕ್, ಅಶೋಕ್ ನಾಯ್ಕ್, ಉದಯ್ ನಾಯ್ಕ್, ನಾಗರಾಜ್ ನಾಯ್ಕ್, ನಾಗೇಂದ್ರ ನಾಯ್ಕ್, ಕೃಷ್ಣ ನಾಯ್ಕ್, ಪ್ರಕಾಶ್ ಪಳ್ಳಿಕೇರಿ, ರಾಜೇಶ್ ನಾಯ್ಕ್, ಜಯಪ್ರಕಾಶ್ ನಾಯ್ಕ್, ಶಿವಾನಂದ್ ನಾಯ್ಕ್, ನಾಗೇಂದ್ರ ನಾಯ್ಕ್, ರವಿಕುಮಾರ್ ನಾಯ್ಕ್, ನಾಗೇಶ್ ನಾಯ್ಕ್, ರಮೇಶ್ ನಾಯ್ಕ್, ವಾಸುದೇವ್ ನಾಯ್ಕ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.